ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ಮನೆಗೆ ಬಂದ ಇಂಚರ ಹಾಗೂ ರಶ್ಮಿ ಇಬ್ಬರನ್ನು ತುಂಬ ಆತ್ಮೀಯತೆಯಿಂದ ಬರಮಾಡಿಕೊಂಡಿದ್ದರು ಚಂದ್ರಶೇಖರ್ ಹಾಗೂ ಪರಿಮಳ ಅವರು. ಮುದ್ದಾಗಿ ದಂತದ ಗೊಂಬೆಯಂತೆ ಕಾಣುತ್ತಿದ್ದ ಇಂಚರಾಳನ್ನು ನೋಡಿದ ಪರಿಮಳ, ಇಂಚರ, ಈ ಸೀರೆಯಲ್ಲಿ ತುಂಬ ಮುದ್ದಾಗಿ ಕಾಣ್ತಾ ಇದ್ದೀಯಮ್ಮ, ನನ್ನ ದೃಷ್ಟಿನೇ ಬೀಳುತ್ತೆ ನಿನಗೆ ಎಂದು ಅವರ ಕೈಗಳಿಂದ ನೊಟಕೆ ತೆಗೆದಿದ್ದರು. ಅವರ ಹೊಗಳಿಕೆಗೆ ಪ್ರತಿಯಾಗಿ thank you aunty ಎಂದು ನಗುತ್ತಾ ಹೇಳುತ್ತಾಳೆ. ಸರಿನಮ್ಮ, ಪೂಜೆ ಇನ್ನು ಸ್ವಲ್ಪ ಹೊತ್ತಿನಲ್ಲಿ ಶುರುವಾಗುತ್ತೆ, ನೀವಿಬ್ಬರೂ ಒಳಗಡೆ ಹೋಗಿ, ಇನ್ನೂ ಸ್ವಲ್ಪ ಜನ ಬರೋರು ಇದ್ದಾರೆ, ಅವ್ರು ಬಂದ ಮೇಲೆ ನಾವು ಬರ್ತೀವಿ ಎಂದು ಪರಿಮಳ ಅವರ ಮಾತಿಗೆ ಒಪ್ಪಿ ಒಳಗೆ ನಡೆದರು. ಯಾವುದೋ ಹುಡುಗಿಯೊಂದಿಗೆ ಮಾತನಾಡುತ್ತಾ ನಿಂತಿದ್ದ ವಿನುತಾ ಇಂಚರ ಬಂದಿದ್ದನ್ನು ನೋಡಿ ಅವಳ ಬಳಿಗೆ ಬಂದು, ಹಾಯ್ ಇಂಚರ, ಹೇಗಿದ್ದೀರಾ ಎಂದು ಅವಳಿಗೆ ಹಗ್ ಮಾಡಿದಳು. ಹಾಂ, ನಾನು ಚೆನ್ನಾಗಿದ್ದೀನಿ, ನೀನು ಹೇಗಿದ್ದೀಯಾ? ನಾನು ಚೆನ್ನಾಗಿದ್ದೀನಿ, ನೀವು ಈ ಸೀರೆಯಲ್ಲಿ ಸಖತ್ತಾಗಿ ಕಾಣ್ತಾ ಇದ್ದೀರಾ, ಈ ಕಲರ್ ನಿಮಗೆ ತುಂಬ ಚೆನ್ನಾಗಿ ಒಪ್ಪುತ್ತೆ ಎಂದಳು. Thank you ಎಂದು ಹೇಳಿ ನಿಂತ ಜಾಗದಲ್ಲೇ ಮನೆಯೊಳಗೆಲ್ಲ ಕಣ್ಣಾಡಿಸುತ್ತಾಳೆ ಇಂಚರ. ಆಗ ವಿನುತಾ, ಇವರು ನಿಮ್ಮ ಬೆಸ್ಟ್ ಫ್ರೆಂಡ್ ಅಲ್ವಾ ಎಂದು ಕೇಳಿ ರಶ್ಮಿಯನ್ನು ಮಾತನಾಡಿಸಿ ಯಾರೋ ಅವಳನ್ನು ಕರೆದಾಗ ಅವರಿಬ್ಬರಿಗೂ ತಿಳಿಸಿ ಅಲ್ಲಿಂದ ಹೋಗುತ್ತಾಳೆ ವಿನುತಾ. ಇಂಚರ ಮನೆ ಪೂರ್ತಿ ಕಣ್ಣಾಡಿಸುತ್ತಿರುವುದನ್ನು ನೋಡಿದ ರಶ್ಮಿ, ಇಂಚರ ಬರ್ತಾರೆ, ಸ್ವಲ್ಪ ವೆಯ್ಟ್ ಮಾಡು ಎಂದು ನಕ್ಕಳು. ಪುರೋಹಿತರು ಬಂದ ಮೇಲೆ ಪೂಜೆ ಶುರುವಾಗಿತ್ತು. ಆಗ ಪರಿಮಳ ಅವರು, ಇಂಚರ ಪೂಜೆ ಶುರುವಾಗ್ತಿದೆ, ವಿವಾನ್ ಇನ್ನೂ ರೂಮ್ ಬಿಟ್ಟು ಬಂದಿಲ್ಲ, ಹೋಗಿ ಸ್ವಲ್ಪ ಕರೆದು ಬಾ ಎಂದು ಇಂಚರಾಳಿಗೆ ಹೇಳಿದರು. ಅದಕ್ಕೋಸ್ಕರನೇ ಕಾಯ್ತಾ ಇದ್ದೆ ಅನ್ನೋ ಹಾಗೆ ಅವರು ಹಾಗೆ ಹೇಳಿದ ತಕ್ಷಣ, ಸರಿ ಆಂಟಿ ಕರ್ಕೊಂಡು ಬರ್ತೀನಿ ಎಂದು ಹೇಳಿ ಓಡಿದಳು. ಅವಳ ಅವಸರ ನೋಡಿ ರಶ್ಮಿ ಒಳಗೊಳಗೆ ನಕ್ಕಿದ್ದಳು. ವಿವಾನ್ ರೂಮ್ಗೆ ಬಂದ ಇಂಚರಾಗೆ ರೂಮ್ನಲ್ಲಿ ಅವನು ಕಾಣದಿದ್ದಾಗ ಬಾಲ್ಕನಿಗೆ ಬಂದಳು. ಬಾಲ್ಕನಿಯಲ್ಲಿ ಕೈ ಕಟ್ಟಿ ಆಕಾಶ ದಿಟ್ಟಿಸುತ್ತಾ ನಿಂತಿದ್ದ ವಿವಾನ್. ಅವನ ಹಿಂದೆ ಬಂದು ನಿಂತ ಇಂಚರ, ನನ್ನ ಸೀರೆಯಲ್ಲಿ ನೋಡಿ ವಿವಾನ್ ಹೇಗೆ ರಿಯಾಕ್ಟ್ ಮಾಡ್ತಾನೆ ಅನ್ನೋ ಕಾತುರತೆಯಿಂದ ಅವಳ ಎದೆ ಬಡಿತ ಜಾಸ್ತಿಯಾಗಿತ್ತು.
ವಿವಾನ್ ಎಂಬ ಇಂಚರಾಳ ಕೂಗಿಗೆ ಹಿಂದೆ ತಿರುಗಿ ನೋಡಿದ ವಿವಾನ್. ಅವನು ತನ್ನ ಕಡೆ ನೋಡಿದಾಗ ಖುಷಿಯಿಂದ ಇಂಚರಾಳ ಮುಖ ಅರಳಿತು. ಅವನು ಈಗ ಏನು ಹೇಳಬಹುದು ಎಂದು ಅವನನ್ನೇ ನೋಡುತ್ತಾ ಇದ್ದಳು. ಆದರೆ ಏನೂ ಹೇಳದ ವಿವಾನ್ ಅವಳ ಕಣ್ಣುಗಳನ್ನೇ ನೋಡುತ್ತಾ ಉಳಿದು ಬಿಡುತ್ತಾನೆ. ಅವನು ಏನೂ ಹೇಳದೆ ಸುಮ್ಮನೆ ಹಾಗೆ ನಿಂತಿರುವುದನ್ನು ನೋಡಿ, ವಿವಾನ್ ಯಾಕಿಲ್ಲಿ ಬಂದು ನಿಂತಿದ್ದೀಯಾ? ಕೆಳಗೆ ಪೂಜೆ ಶುರುವಾಗಿದೆ, ನಿನ್ನ ಕರೆದುಕೊಂಡು ಬರೋಕೆ ಹೇಳಿದರು, ಅದಕ್ಕೆ ಬಂದೆ, ಬಾ ಹೋಗೋಣ ಎಂದು ಅವಳೇ ಮಾತನಾಡಿದಳು. ಬರ್ತೀನಿ ಎಂದಷ್ಟೇ ಹೇಳಿ ಸುಮ್ಮನೆ ನಿಲ್ಲುತ್ತಾನೆ. ಅವನು ಏನೂ ಹೇಳದೆ ಸುಮ್ಮನೆ ನಿಂತಿದ್ದನ್ನು ನೋಡಿ ಸ್ವಲ್ಪ ಬೇಸರ ಪಟ್ಟುಕೊಂಡು, ನಾನು ಇವನಿಗೋಸ್ಕರ ಆ ರಶ್ಮಿ ಹತ್ತಿರ ರೇಗಿಸ್ಕೊಂಡು ಗಂಟೆಗಟ್ಟಲೆ ಕನ್ನಡಿ ಮುಂದೆ ನಿಂತು ರೆಡಿಯಾಗಿ ಬಂದಿದ್ದೀನಿ, ಇವನು ನೋಡಿದರೆ ಏನೂ ಹೇಳದೆ ಬರ್ತೀನಿ ಅಂತಷ್ಟೇ ಹೇಳ್ತಾನೆ, ಈಡಿಯಟ್ ಎಂದು ಮನಸ್ಸಿನಲ್ಲೇ ಬೈದುಕೊಂಡು ನಿಲ್ಲುತ್ತಾಳೆ. ಸ್ವಲ್ಪ ಸಮಯ ಕಾದರೂ ಅವನು ಏನೂ ಹೇಳದೆ ಇದ್ದಿದ್ದನ್ನು ನೋಡಿ, ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಬಾಯ್ಬಿಟ್ಟು ಕೇಳಬೇಕು ಅಂದುಕೊಂಡರೂ ಯಾಕೋ ಕೇಳದೆ, ಸರಿ ನಾನು ಕೆಳಗೆ ಹೋಗ್ತೀನಿ, ನೀನು ಬಾ ಎಂದು ಬೇಸರದಲ್ಲಿಯೇ ಹೇಳಿ ಹೋಗುತ್ತಿದ್ದವಳ ಕೈ ಹಿಡಿದು ನಿಲ್ಲಿಸಿದ ವಿವಾನ್. ಇಂಚರ, ಒಂದು ನಿಮಿಷ ನಿಲ್ಲು ಎಂದಿದ್ದ. ಏನು ಎಂಬಂತೆ ಅವನ ಕಡೆ ನೋಡುತ್ತಾಳೆ. ಆಗ, Inchara, can I hug you ಎಂದು ಅವಳನ್ನು ತಬ್ಬಿಕೊಳ್ಳಲು ಪರ್ಮಿಷನ್ ಕೇಳಿದ. ಅವನ ಮಾತಿಗೆ ಅವನನ್ನೇ ದಿಟ್ಟಿಸಿ ನೋಡುತ್ತಾಳೆ ಇಂಚರ. ಯಾಕೋ ಎಂದಿನಂತೆ ವಿವಾನ್ ಇಲ್ಲ ಈ ದಿನ ಅನ್ನೋ ಭಾವನೆ ಶುರುವಾಗಿತ್ತು ಅವಳಿಗೆ. ಅವನ ಕಣ್ಣು ಬೇರೆ ಏನೋ ಹೇಳುತ್ತಿದೆ ಅನ್ನಿಸುತ್ತಿತ್ತು. ಆದರೆ ಆ ಕಣ್ಣು ಹೇಳುತ್ತಿರುವ ಭಾವನೆಯನ್ನು ಅರಿಯುವುದಕ್ಕೆ ಎಷ್ಟೇ ಪ್ರಯತ್ನ ಪಟ್ಟರೂ ಅವಳಿಂದ ಸಾಧ್ಯವಾಗಲಿಲ್ಲ. ಅವಳು ಏನೂ ಹೇಳದೆ ಸುಮ್ಮನೆ ನೋಡುತ್ತಾ ನಿಂತಿರುವುದನ್ನು ನೋಡಿದ ವಿವಾನ್, ತಪ್ಪು ತಿಳಿಬೇಡ ಇಂಚರ, ಜಸ್ಟ್ ಒಂದು ಫ್ರೆಂಡ್ಲಿ ಹಗ್ ಅಷ್ಟೆ, ಬೇರೆ ಯಾವ ಉದ್ದೇಶದಿಂದಲೂ ಅಲ್ಲ. ಪ್ಲೀಸ್ ಕೊಡಲ್ಲ ಅಂತ ಮಾತ್ರ ಹೇಳಬೇಡ, ಮತ್ತೆ ಯಾವತ್ತೂ ಕೇಳಲ್ಲ, ಪ್ಲೀಸ್ ಎಂದು ತನ್ನ ಎರಡೂ ಕೈಯನ್ನು ಚಾಚಿದ. ಅವನು ಹಾಗೆ ಕೈ ಚಾಚಿದ್ದನ್ನು ನೋಡಿದ ಇಂಚರ ಬೇರೆ ಯಾವ ಯೋಚನೆ ಮಾಡದೆ ಅವನನ್ನು ತಬ್ಬಿಕೊಂಡಳು. ವಿವಾನ್ ಸಹ ಗಟ್ಟಿಯಾಗಿ ಅವಳನ್ನು ಅಪ್ಪಿಕೊಂಡಿದ್ದ. ಅವನ ಹಿಡಿತ ಎಷ್ಟು ಬಿಗಿಯಾಗಿತ್ತು ಎಂದರೆ ಬಿಟ್ಟರೆ ಎಲ್ಲಿ ತನ್ನಿಂದ ದೂರ ಹೋಗುತ್ತಾಳೋ ಅನ್ನೋ ಹಾಗೆ ಅವಳನ್ನು ತಬ್ಬಿಕೊಂಡು, ಇಂಚರ, ಜೀವನ ನಾವು ಅಂದ್ಕೊಂಡ ಹಾಗೆ ಇರಲ್ಲ, ಅದು ಕರೆದುಕೊಂಡು ಹೋದ ಕಡೆ ನಾವು ಹೋಗಬೇಕಷ್ಟೆ. ಸೊ ಜೀವನದಲ್ಲಿ ಏನೇ ಬಂದರೂ ಧೈರ್ಯ ಕಳೆದುಕೊಳ್ಳಬೇಡ. ಯಾರೂ ನಮ್ಮ ಜೊತೆ ಶಾಶ್ವತವಾಗಿ ಇರಲ್ಲ, ನಮ್ಮ ಜೊತೆ ಶಾಶ್ವತವಾಗಿ ಇರೋದು ನಾವೇ. ಸೊ ಆಲ್ವೇಸ್ ಬಿ ಸ್ಟ್ರಾಂಗ್ ಎಂದು ಹೇಳಿ ಅವಳನ್ನು ಬಿಟ್ಟಿದ್ದ.
ಅವನು ಹೇಳಿದ ಮಾತು ಒಂದೂ ಅರ್ಥವಾಗಲಿಲ್ಲ ಇಂಚರಾಗೆ. ವಿವಾನ್, ಏನು ಹೇಳ್ತಾ ಇದ್ದೀಯಾ? ಏನೋ ಜೀವನದಲ್ಲಿ ಸೋತು ಜೀವನನೇ ಬೇಡ ಅಂತ ಇರೋರಿಗೆ ಹೇಳಿದಾಗ ಹೇಳ್ತಾ ಇದ್ದೀಯಲ್ಲ, ನನಗೇನಾಗಿದೆ ಈಗ ಎಂದು ಗೊಂದಲದಿಂದ ಕೇಳಿದಳು. ಏನೂ ಇಲ್ಲ, ಹಾಗೆ ಸುಮ್ಮನೆ ಮಾತಿಗೆ ಹೇಳ್ದೆ ಅಷ್ಟೆ ಎಂದು ಮಾತು ಮರೆಸಿ, ಇವತ್ತು ತುಂಬ ಚೆನ್ನಾಗಿ ಕಾಣ್ತಾ ಇದೆಯಾ ಇಂಚರ, ಇಷ್ಟು ದಿನದಲ್ಲಿ ಇವತ್ತೇ ನೋಡು ನೀನು ಹುಡುಗಿ ಅನ್ನಿಸಿದ್ದು ಎಂದು ಹೇಳಿ ನಕ್ಕಿದ್ದ. ಅವನ ತೋಳಿಗೆ ಒಂದು ಪೆಟ್ಟು ಕೊಟ್ಟವಳು, ಇಷ್ಟು ದಿನಾನೂ ನಾನು ಹುಡುಗಿಯಾಗೇ ಇದ್ದಿದ್ದು, ನಿನ್ನ ಕಣ್ಣೇ ಸರಿ ಇರಲಿಲ್ಲ ಅನಿಸುತ್ತೆ ಎಂದು ಮೂತಿ ಉಬ್ಬಿಸಿ ಹೇಳಿದಳು. ಸರಿ ಆಯಿತು, ಇಷ್ಟು ದಿನಾನೂ ಹುಡುಗಿನೇ, ಈಗಲೂ ಹುಡುಗಿನೇ, ಸರಿನಾ? ಈಗ ಬಾ, ಲೇಟಾದರೆ ಎಲ್ಲ ಬೈತಾರೆ ಎಂದು ಅವಳನ್ನು ಕರೆದುಕೊಂಡು ಕೆಳಗೆ ಬರುತ್ತಾನೆ. ಇಬ್ಬರು ಮೆಟ್ಟಿಲಿಳಿದು ಬರುವಾಗ ತಮ್ಮ ತಮ್ಮ ಕೆಲಸದಲ್ಲಿ ಬ್ಯುಸಿಯಾಗಿದ್ದ ಎಲ್ಲರೂ ಇವರ ಕಡೆ ನೋಡಿದರು. ಕಾಕತಾಳೀಯ ಎಂಬಂತೆ ವಿವಾನ್ ಸಹ ಇಂಚರಾಗೆ ಮ್ಯಾಚ್ ಆಗುವಂತೆ ಸ್ಕಿನ್ ಕಲರ್ ಜುಬ್ಬಾ ಪೈಜಾಮಾಗೆ ಲೈಟ್ ಗ್ರೀನ್ ಕಲರ್ ಕೋಟ್ ಹಾಕಿದ್ದ. ಪೂಜೆಗೆ ಎಂದು ಬಂದಿದ್ದ ಒಂದಷ್ಟು ಜನ ಒಳ್ಳೆ ಜೋಡಿ ಎಂದುಕೊಂಡಿದ್ದರು. ವಿವಾನ್ ಪೂಜೆಗೆ ಬಂದ ಮೇಲೆ ಎಲ್ಲರೂ ಪೂಜೆಯಲ್ಲಿ ಪಾಲ್ಗೊಂಡು ಯಾವುದೇ ಅಡೆತಡೆಗಳಿಲ್ಲದೆ ನಿರ್ವಿಘ್ನವಾಗಿ ಪೂಜೆಯನ್ನು ಮುಗಿಸುತ್ತಾರೆ. ಪೂಜೆಯೆಲ್ಲ ಮುಗಿದ ಮೇಲೆ ಸತ್ಯನಾರಾಯಣ ಸ್ವಾಮಿಯ ಪ್ರಸಾದವನ್ನು ನೆರೆದಿದ್ದ ಎಲ್ಲರಿಗೂ ಕೊಟ್ಟ ಮೇಲೆ ಪರಿಮಳ ಅವರು, ನೀವೆಲ್ಲ ಬಂದಿದ್ದು ನಮಗೆಲ್ಲ ತುಂಬ ಖುಷಿ ಕೊಟ್ಟಿದೆ, ಎಲ್ಲರಿಗೂ ಆ ಸ್ವಾಮಿ ಒಳ್ಳೆಯದು ಮಾಡಲಿ ಎಂದು ಆ ದೇವರಲ್ಲಿ ಪ್ರಾರ್ಥಿಸೋಣ. ಹಾಗೆ ಊಟಕ್ಕೆ ಎಲ್ಲ ವ್ಯವಸ್ಥೆನೂ ಆಗಿದೆ, ಎಲ್ಲರೂ ಊಟ ಮಾಡಿಕೊಂಡೇ ಹೋಗಬೇಕು ಎಂದು ಬಂದ ನೆಂಟರಿಷ್ಟರಿಗೆ ಹೇಳಿದರು. ಆಗ ಚಂದ್ರಶೇಖರ್ ಅವರು, ಒಂದು ನಿಮಿಷ ಪರಿ, ಒಂದು ಮುಖ್ಯವಾದ ಕೆಲಸ ಬಾಕಿ ಇದೆ ಎಂದು ಹೇಳಿ ಪಕ್ಕದಲ್ಲಿ ನಿಂತಿದ್ದ ವಿವಾನ್ ಹೆಗಲ ಮೇಲೆ ಕೈ ಹಾಕಿ ಅವರಿಂದ ಸ್ವಲ್ಪ ದೂರದಲ್ಲಿ ನಿಂತಿದ್ದ ಹುಡುಗಿಗೆ, ಅಂಕಿತಾ ಬಾ ಇಲ್ಲಿ ಎಂದು ಕರೆದು ಅವಳನ್ನು ಪಕ್ಕದಲ್ಲಿ ನಿಲ್ಲಿಸಿಕೊಂಡು, ಇವಳು ನನ್ನ ತಂಗಿ ಮಗಳು ಅಂಕಿತಾ ಅಂತ, ಇವಳಿಗೂ ನನ್ನ ಮಗನಿಗೂ ಮದುವೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಹಾಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಇವತ್ತು ಇವರಿಬ್ಬರ ನಿಶ್ಚಿತಾರ್ಥ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ ಎಂದು ಹೇಳುತ್ತಾರೆ. ಅವರ ಮಾತು ಕೇಳಿಸಿಕೊಂಡ ಇಂಚರಾಗೆ ನಿಂತ ನೆಲವೇ ಕುಸಿದಂತೆ ಆಗಿತ್ತು. ಇಷ್ಟು ಹೊತ್ತು ಅವಳು ಪಡುತ್ತಿದ್ದ ಖುಷಿಯೆಲ್ಲ ಒಂದೇ ಸಾರಿ ಇಳಿದು ಹೋಗಿತ್ತು. ಕಣ್ಣು ತುಂಬಿಕೊಂಡು ವಿವಾನ್ ನೋಡುತ್ತಾ ಉಳಿದು ಬಿಡುತ್ತಾಳೆ. ವಿವಾನ್ನ ಮದುವೆ ಚಂದ್ರಶೇಖರ್ ಅವರ ತಂಗಿ ಮಗಳ ಜೊತೆ ನಿಶ್ಚಯ ಮಾಡಲಾಗಿದೆ. ಇವತ್ತು ಅವರಿಬ್ಬರ ನಿಶ್ಚಿತಾರ್ಥ ಎಂದು ಚಂದ್ರಶೇಖರ್ ಅವರು ಹೇಳಿದ್ದನ್ನು ಕೇಳಿ ಇಂಚರ ಮತ್ತು ರಶ್ಮಿ ಇಬ್ಬರಿಗೂ ಶಾಕ್ ಆಗಿತ್ತು.
ಇದಕ್ಕೆ ವಿವಾನ್ ಒಪ್ಪುವುದಿಲ್ಲ ಅನ್ನುವ ನಂಬಿಕೆಯಲ್ಲಿ ವಿವಾನ್ನನ್ನೇ ನೋಡುತ್ತಾಳೆ ಇಂಚರ. ಆದರೆ ಚಂದ್ರಶೇಖರ್ ಅವರ ಮಾತಿಗೆ ವಿವಾನ್ ಕಡೆಯಿಂದ ಯಾವುದೇ ವಿರೋಧ ಬರದೇ ಇದ್ದಾಗ ಇಂಚರಾಗೆ ಭಯವಾಗಲು ಶುರುವಾಗಿತ್ತು. ಅದೇ ಭಯದಲ್ಲಿ ರಶ್ಮಿಯ ಕೈ ಹಿಡಿದು ಮುಂದೆ ಏನು ನಡೆಯುತ್ತದೆ ಎಂದು ನೋಡುತ್ತಾ ನಿಂತಿದ್ದಳು. ತನ್ನ ಕೈ ಹಿಡಿದು ನಿಂತಿದ್ದ ಇಂಚರಾಳನ್ನು ನೋಡಿ ಹೇಗೆ ರಿಯಾಕ್ಟ್ ಮಾಡಬೇಕು ಅನ್ನೋದೇ ಗೊತ್ತಾಗುತ್ತಿರಲಿಲ್ಲ ರಶ್ಮಿಗೆ. ಇಂಚರಾಳ ಸ್ಥಿತಿ ನೋಡಿ ರಶ್ಮಿಗೂ ಬೇಸರವಾಗುತ್ತಿತ್ತು. ಆಗ ಪರಿಮಳ ಅವರು, ರೀ ಇದೇನಿದು ಇದ್ದಕ್ಕಿದ್ದ ಹಾಗೆ ಈ ನಿರ್ಧಾರ? ನಮಗೂ ಸಹ ಒಂದು ಮಾತು ಹೇಳದೆ ಈಗ ಹೇಳಿದರೆ ಎಂಗೇಜ್ಮೆಂಟ್ಗೆ ತಯಾರಿ ಯಾವಾಗ ಮಾಡ್ಕೊಳ್ಳೋದು ಎಂದರು. ಇವತ್ತಿನ ದಿನ ಚೆನ್ನಾಗಿದೆಯಂತೆ. ಹೇಗೂ ನಮಗೆ ಬೇಕಾದ ಮುಖ್ಯವಾದ ಜನರೆಲ್ಲ ಇಲ್ಲೇ ಇದ್ದಾರೆ. ಸೊ ಸಿಂಪಲ್ಲಾಗಿ ತಾಂಬೂಲ ಬದಲಾಯಿಸಿಕೊಳ್ಳೋಣ. ಮದುವೆ ಮತ್ತು ರಿಸೆಪ್ಷನನ್ನು ಗ್ರ್ಯಾಂಡಾಗಿ ಮಾಡಿದರೆ ಆಗುತ್ತೆ. ಅರೇಂಜ್ಮೆಂಟ್ಸ್ ಬಗ್ಗೆ ನೀನು ತಲೆ ಕೆಡಿಸ್ಕೋಬೇಡ, ನಾನು ಎಲ್ಲ ವ್ಯವಸ್ಥೆ ಮಾಡಿದ್ದೀನಿ ಎಂದು ಹೆಂಡತಿಯನ್ನು ಸಮಾಧಾನಿಸಿ, ಕುಸುಮ ಇದಕ್ಕೆ ನಿನಗೆ ಒಪ್ಪಿಗೆ ಇದೆ ಅಲ್ವಾ ಎಂದು ತಂಗಿಯ ಬಳಿ ಕೇಳಿದರು ಚಂದ್ರಶೇಖರ್. ಹಾಂ ಅಣ್ಣ, ನೀನು ಹೇಳಿದಂತೆ ಆಗಲಿ ಎಂದು ಕುಸುಮ ಅವರು ಒಪ್ಪಿಕೊಂಡರು. ಎಲ್ಲರ ಒಪ್ಪಿಗೆ ದೊರೆತ ಮೇಲೆ ತಾಂಬೂಲ ಬದಲಾಯಿಸಿಕೊಳ್ಳೋಕೆ ಕುಸುಮ ಹಾಗೂ ಚಂದ್ರಶೇಖರ್ ಅವರ ಕುಟುಂಬ ಎದುರು ಬದುರು ನಿಂತುಕೊಳ್ಳುತ್ತಾರೆ. ಇಷ್ಟೊತ್ತಿನವರೆಗೂ ವಿವಾನ್ ಈ ಮದುವೆ ನನಗೆ ಇಷ್ಟ ಇಲ್ಲ ಎಂದು ಹೇಳುತ್ತಾನೆ, ಈ ಎಂಗೇಜ್ಮೆಂಟ್ನ ನಿಲ್ಲಿಸುತ್ತಾನೆ ಎಂದು ಕಾಯುತ್ತಿದ್ದ ಇಂಚರಾಳ ತಾಳ್ಮೆ ನೆಲ ಕಚ್ಚಿತ್ತು. ಇನ್ನು ಇದನ್ನೆಲ್ಲ ನನ್ನಿಂದ ಸಹಿಸೋಕೆ ಸಾಧ್ಯ ಇಲ್ಲ ಎಂದು ನಿರ್ಧರಿಸಿ, ಅಂಕಲ್ ನಿಲ್ಲಿಸಿ, ಈ ಎಂಗೇಜ್ಮೆಂಟ್ ನಡಿಬಾರ್ದು, ಯಾಕಂದರೆ ನಾನು ಮತ್ತು ವಿವಾನ್ ಇಬ್ಬರು ಎಂದು ಹೇಳುತ್ತಿರುವವಳ ಕೈ ಹಿಡಿದು ತಡೆದ ರಶ್ಮಿ, ಸರ್ ಎರಡೆರಡು ನಿಮಿಷ, ನಾವು ಹೀಗೆ ಬರ್ತೀವಿ ಎಂದು ಹೇಳಿ ಇಂಚರಾಳ ಕೈ ಹಿಡಿದು ಹೊರಗಡೆ ಗಾರ್ಡನ್ಗೆ ಎಳೆದುಕೊಂಡು ಬರುತ್ತಾಳೆ.